ಸೆಪ್ಟೆಂಬರ್ ಇಪ್ಪತ್ತಾರರಿಂದ ಮೂವತ್ತರವರೆಗೆ ಐದು ದಿನಗಳ ಕಾಲ ಕೆಆರ್ಎಸ್ನಲ್ಲಿ ಸಾಂಕೇತಿಕವಾಗಿ ಕಾವೇರಿ ಆರತಿ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಶ್ರೀ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತ ಅಧ್ಯಕ್ಷರು ಹಾಗೂ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರ ಶಾಸಕರಾದ ರಮೇಶ್ ಬಂಡಿ ಸಿದ್ದೇಗೌಡ ಅವರು ತಿಳಿಸಿದರು. ಶ್ರೀರಂಗಪಟ್ಟಣದ ತಾಲೂಕು ಕಚೇರಿಯಲ್ಲಿ ಆಯೋಜಿಸಲಾಗಿದ್ದ ಪತ್ರಿಕಾಗೋಷ್ಠಿಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಐದು ದಿನಗಳ ಕಾಲ ಕಾವೇರಿ ಆರತಿ ಸಮಾರಂಭವನ್ನು ವಿಜೃಂಭಣೆಯಿಂದ ಸಾಂಕೇತಿಕವಾಗಿ ಆಚರಿಸಲಾಗುವುದು. ಸೆಪ್ಟೆಂಬರ್ ಇಪ್ಪತ್ತಾರರಂದು ಉಪಮುಖ್ಯಮಂತ್ರಿಗಳು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಕಾವೇರಿ ಆರತಿ ಸಮಾರಂಭಕ್ಕೆ ಚಾಲನೆ ನೀಡಲಿದ್ದಾರೆ ಎಂದು ಹೇಳಿದರು. ನಾಡಹಬ್ಬ ಶ್ರೀರಂಗಪಟ್ಟಣ ದಸರಾ ಎರಡು ಸಾವಿರದ ಇಪ್ಪತ್ತೈದು ಅಂಗವಾಗಿ ವಿವಿಧ ಕಾರ್ಯಕ್ರಮಗಳನ್ನು ಸೆಪ್ಟೆಂಬರ್ ಇಪ್ಪತ್ತೈದರಿಂದ ಇಪ್ಪತ್ತೆಂಟರವರೆಗೆ ಆಯೋಜಿಸಲಾಗಿದೆ. ಸೆಪ್ಟೆಂಬರ್ ಇಪ್ಪತ್ತೈದರಂದು ಮಧ್ಯಾಹ್ನ ಎರಡು ಮೂವತ್ತು ಗಂಟೆಗೆ ಶ್ರೀರಂಗಪಟ್ಟಣ ಕಿರಂಗೂರು ಬನ್ನಿಮಂಟಪದಲ್ಲಿ ಶ್ರೀರಂಗಪಟ್ಟಣ ಜಂಬೂ ಸವಾರಿ ಮೆರವಣಿಗೆಗೆ ಹಿರಿಯ ನಟರು ಹಾಗೂ ಕನ್ನಡ ಚಲನಚಿತ್ರ ನಿರ್ದೇಶಕರಾದ ಡಾಕ್ಟರ್ ಟಿಎಸ್ ನಾಗಭರಣ ಅವರು ಚಾಲನೆ ನೀಡಲಿದ್ದಾರೆ ಎಂದು ತಿಳಿಸಿದರು. ಶ್ರೀರಂಗಪಟ್ಟಣ ದಸರಾ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಶ್ರೀರಂಗನಾಥ ಸ್ವಾಮಿ ದೇವಾಲಯದ ಆವರಣದಲ್ಲಿನ ಶ್ರೀರಂಗ ವೇದಿಕೆಯಲ್ಲಿ ಆಯೋಜಿಸಲಾಗಿದ್ದು, ಸೆಪ್ಟೆಂಬರ್ ಇಪ್ಪತ್ತೈದರಂದು ಶ್ರೀರಂಗಪಟ್ಟಣ ದಸರಾ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಸಂಜೆ ಆರು ಗಂಟೆಗೆ ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಅವರು ಉದ್ಘಾಟಿಸಲಿದ್ದಾರೆ ಎಂದು ಹೇಳಿದರು. ರೈತ ದಸರಾ, ಸಾಹಿತ್ಯ ಹಾಗೂ ಸಾಂಸ್ಕೃತಿಕ ದಸರಾ, ಯೋಗ ದಸರಾ, ದಸರಾ ವಸ್ತು ಪ್ರದರ್ಶನ, ಮಕ್ಕಳ ದಸರಾ, ಮಹಿಳಾ ದಸರಾ, ಯುವ ದಸರಾ, ಕ್ರೀಡಾ ದಸರಾ, ದಸರಾ ಸಿನಿಮೋತ್ಸವ, ಮ್ಯಾರಥಾನ್ ಚಾರಣ ವಿಶೇಷ ಆಕರ್ಷಣೆಯ ಕಾರ್ಯಕ್ರಮಗಳನ್ನು ಈ ಬಾರಿಯ ಶ್ರೀರಂಗಪಟ್ಟಣ ದಸರಾದ ಆಯೋಜಿಸಲಾಗಿದೆ ಎಂದರು. ದಸರಾ ಪ್ರಯುಕ್ತ ಯುವ ಸಬಲೀಕರಣ ಹಾಗೂ ಕ್ರೀಡಾ ಇಲಾಖೆ ವತಿಯಿಂದ ಈಗಾಗಲೇ ಹೋಟೆಲ್ ಮಯೂರ ರಿವರ್ ವ್ಯೂನಲ್ಲಿ ವಿವಿಧ ಜಲಕ್ರೀಡೆಗಳನ್ನು ನಡೆಸಲಾಗುತ್ತಿದೆ ಮತ್ತು ಸಿನಿಮಾ ಮಂದಿರದ ಕೊರತೆ ಇರುವುದರಿಂದ ಚಲನಚಿತ್ರೋತ್ಸವವನ್ನು ಕಡಿಮೆ ಚಿತ್ರಮಂದಿರದಲ್ಲಿ ಆಯೋಜಿಸಲಾಗಿದೆ ಎಂದು ಹೇಳಿದರು. ದಸರಾ ಕಾರ್ಯಕ್ರಮಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಪಾಲ್ಗೊಳ್ಳಲಿ ಎಂದು ಹೆಚ್ಚಿನ ಬಸ್ಸಿನ ವ್ಯವಸ್ಥೆಯನ್ನು ಮಾಡಿದ್ದು, ಸುತ್ತಮುತ್ತಲಿನ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಶ್ರೀರಂಗಪಟ್ಟಣ ದಸರಾ ಮತ್ತು ಕಾವೇರಿ ಆರತಿ ಸಮಾರಂಭವನ್ನು ಯಶಸ್ವಿಗೊಳಿಸಿ ಎಂದು ಸಾರ್ವಜನಿಕರಲ್ಲಿ ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಶ್ರೀರಂಗಪಟ್ಟಣ ದಸರಾ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗಾಗಿ ಶ್ರೀರಂಗನಾಥ ಸ್ವಾಮಿ ದೇವಾಲಯದ ಆವರಣದಲ್ಲಿನ ಸಿದ್ಧವಾಗುತ್ತಿರುವ ಶ್ರೀರಂಗ ವೇದಿಕೆಯನ್ನು ಪರಿಶೀಲಿಸಿ ಸುಮಾರು ಏಳರಿಂದ ಎಂಟು ಸಾವಿರ ಪ್ರೇಕ್ಷಕರು ಬರುವ ನಿರೀಕ್ಷೆ ಇದ್ದು, ಹತ್ತು ಸಾವಿರ ಪ್ರೇಕ್ಷಕರಿಗಾಗಿ ವೇದಿಕೆ ಸಿದ್ಧ ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
ಇಪ್ಪತ್ತೈದನೇ ತಾರೀಕು ಶ್ರೀರಂಗಪಟ್ಟಣದಲ್ಲಿ ದಸರಾ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಹಿರಿಯ ಸಾಹಿತಿಗಳಾದಂಥ ನಾಗಾಭರಣವರ ಉದ್ಘಾಟನೆಯೊಂದಿಗೆ ಇಪ್ಪತ್ತಾರನೇ ತಾರೀಕಿಂದ ಪ್ರಾರಂಭ ಆಗಿ ಇಪ್ಪತ್ತಾರು, ಇಪ್ಪತ್ತೈದು, ಇಪ್ಪತ್ತೈದರಿಂದ ಪ್ರಾರಂಭ ಆಗ್ತದೆ ಶ್ರೀರಂಗಪಟ್ಟಣ ದಸರಾ. ಇಪ್ಪತ್ತೈದರ ಗುರುವಾರ ಮಧ್ಯಾಹ್ನ ಎರಡೂವರೆ ಗಂಟೆಗೆ ಬನ್ನಿ ಮಂಟಪದಲ್ಲಿ ನಾಗಾಭರಣವರು ಉದ್ಘಾಟನೆ ನೆರವೇರಿಸ್ತಿದ್ದಾರೆ. ಸಾಯಂಕಾಲ ಇಲ್ಲಿ ಕಾರ್ಯಕ್ರಮ ಇರ್ತದೆ ರಂಗನಾಥನ ಸಾನ್ನಿಧ್ಯದಲ್ಲಿ.
ಇಪ್ಪತ್ತೈದರಿಂದ ಪ್ರಾರಂಭ ಆದಂಥ ದಸರಾ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ನಾಲ್ಕು ದಿವಸ ಶ್ರೀರಂಗಪಟ್ಟಣದ ಶ್ರೀರಂಗನಾಥನ ವೇದಿಕೆಯಲ್ಲಿ ನಾಲ್ಕು ದಿವಸದ ಕಾರ್ಯಕ್ರಮಗಳು ಸಹ ಇರ್ತದೆ. ಅದರಲ್ಲಿ ರೈತ ದಸರಾ, ಮಹಿಳಾ ದಸರಾ, ಯುವ ದಸರಾ, ಯುವ ಸಂಭ್ರಮ ಜೊತೆಗೆ ನಿನ್ನೆಯಿಂದ ಸಹ ಈಗ ನಾವು ಸಾಹಸ ಕ್ರೀಡೆಗಳನ್ನ ಸಹ ಪ್ರಾರಂಭ ಮಾಡಿದ್ದೀವಿ. ಯುವಜನ ಮತ್ತು ಸೇವಾ ಸಬಲೀಕರಣ ಇಲಾಖೆಯಿಂದ ವಾಟರ್ ಸ್ಪೋರ್ಟ್ಸ್ ಕಾರ್ಯಕ್ರಮವನ್ನು ನಮ್ಮ ಮ ಇದರಲ್ಲಿ ಮಯೂರ ರಿವರ್ ವ್ಯೂ ಹತ್ರ ಅಲ್ಲಿ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದಾರೆ ಈಗಾಗಲೇ. ಜನರಲ್ ರಿಟೈರ್ ಏನು ನಿವೃತ್ತಿಯಾದಂಥ ಜನರಲ್ ದೇವಯ್ಯನವರು ಏನು ಜನರಲ್ ತಿಮ್ಮ ಇವರು ಹೆಸರಲ್ಲಿ ಅಕಾಡೆಮಿ ಏನಿದೆ, ಜನರಲ್ ತಿಮ್ಮಯ್ಯನವ್ರ ತಾನೆ, ಜನರಲ್ ತಿಮ್ಮಯ್ಯನವರ ಹೆಸರಿನಲ್ಲಿ ಏನು ಅಕಾಡೆಮಿ ಇದೆ, ಆ ಅಕಾಡೆಮಿಯನ್ನು ನಡೆಸ್ತಾ ಇರ್ತಕ್ಕಂಥ ಜನರಲ್ ದೇವಯ್ಯನವರು ಅದಕ್ಕೆ ನಾನು ಸಹ ಜೊತೆಯಲ್ಲಿ ನಿನ್ನೆ ಚಾಲನೆಯನ್ನು ಕೊಟ್ಟಿದ್ದೇನೆ ಸಾಹಸ ಕ್ರೀಡೆಗಳಿಗೆ. ಯುವಜನ ಮತ್ತು ಸಬಲೀಕರಣ ಇಲಾಖೆಯಿಂದ ಅದನ್ನು ಕಾರ್ಯಕ್ರಮವನ್ನು ಮಾಡಿದ್ವಿ. ಕುಸ್ತಿ ಪಂದ್ಯಾವಳಿಯಿಂದ ಹಿಡಿದು ಮಹಿಳಾ ದಸರಾ, ರೈತ ದಸರಾ, ಯುವ ಸಂಭ್ರಮ ಮತ್ತು ಸ್ಥಳೀಯ ಕಲಾವಿದರಿಗೆಲ್ಲರಿಗೂ ಅವಕಾಶವನ್ನು ಕೊಡ್ತಕ್ಕಂಥದ್ದಕ್ಕೆ ಒಂದು ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಜಿಲ್ಲಾಡಳಿತ, ತಾಲೂಕಾಡಳಿತ ಎಲ್ಲ ಸೇರಿ ಈ ಕಾರ್ಯಕ್ರಮವನ್ನು, ದಸರಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತೇಳಿ ಕೆಲಸ ಮಾಡ್ತಾಯಿದ್ದೇವೆ. ಜೊತೆಗೆ ದೀಪಾಲಂಕಾರದ ವ್ಯವಸ್ಥೆಯನ್ನು ಸಹ ಮಾಡ್ತಾಯಿದ್ದೇವೆ. ಇವೆಲ್ಲವನ್ನು ಇಪ್ಪತ್ತೈದನೇ ತಾರೀಕಿಂದ ಇಪ್ಪತ್ತ ಎಂಟನೇ ತಾರೀಕುವರೆಗೆ ಶ್ರೀರಂಗಪಟ್ಟಣ ದಸರಕ್ಕೆ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟು ಮಾಡ್ತಾಯಿದ್ದೇವೆ. ಇಪ್ಪತ್ತಾರನೇ ತಾರೀಕಿಂದ ಕೆ ಆರ್ ಎಸ್ನಲ್ಲಿ ನಿನ್ನೆಯಿಂದ ಅಂದರೆ ಮೈಸೂರಿನ ದಸರಾ ಯಾವಾಗ ಪ್ರಾರಂಭ ಆಯಿತು, ಚಾಲನೆ ಆಯಿತು, ದೀಪಾಲಂಕಾರದ ವ್ಯವಸ್ಥೆಯನ್ನು ಚಾಲನೆ ಕೊಟ್ಟು ಸಾಯಂಕಾಲ ನಿನ್ನೆಯಿಂದನೇ ಕೆ ಆರ್ ಎಸ್ನಲ್ಲಿ ವಿದ್ಯುತ್ ದೀಪಾಲಂಕಾರದ ವ್ಯವಸ್ಥೆಗೆ ಚಾಲನೆ ಕೊಟ್ಟಿದ್ದೀವಿ. ಇಪ್ಪತ್ತಾರನೇ ತಾರೀಕು ಶುಕ್ರವಾರದಿಂದ ಮೂವತ್ತನೇ ತಾರೀಕುವರೆಗೆ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು ಐದು ದಿವಸಗಳ ಕಾಲ ಅಲ್ಲಿ ವ್ಯವಸ್ಥಿತವಾಗಿ ಕಾವೇರಿ ಆರತಿಯ ಕಾರ್ಯಕ್ರಮ ಜೊತೆಗೆ ಕಲ್ಚರಲ್ ಪ್ರೋಗ್ರಾಮ್ಸ್ ಎರಡನ್ನೂ ಸಹ ಅಲ್ಲಿ ವ್ಯವಸ್ಥಿತವಾಗಿ ವ್ಯವಸ್ಥೆ ಮಾಡಿದ್ದೀವಿ. ಇಪ್ಪತ್ತ ಆರನೇ ತಾರೀಕಿಂದ ಸಾಯಂಕಾಲ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರುಗಳ ನೇತೃತ್ವದಲ್ಲಿ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾಯಿದ್ದೀವಿ. ಕಾವೇರಿ ಆರತಿ ಕಾರ್ಯಕ್ರಮಕ್ಕೆ ಸಾಂಕೇತಿಕವಾಗಿ ಅದಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳನ್ನ ಮಾಡ್ಕೋತಾ ಇದ್ದೇವೆ. ಯಾವುದೇ ಥರದ ಅಲ್ಲಿ ಬೇರೆ ಥರದ ಇದಕ್ಕೆ ವ್ಯವಸ್ಥೆಗೆ ಇಲ್ದೇ ಹಿಂದೆ ಹೇಗೆ ಸಾಂಕೇತಿಕವಾಗಿ ನಾವು ದಸರಾವನ್ನು ಆಚರಣೆ ಮಾಡ್ತಿದ್ದೋ ಆ ವ್ಯವಸ್ಥೆ ಹಿಂದೆ ಏನು ಮಾಡ್ತಿದ್ದೋ ಅದೇ ರೀತಿ ಅಲ್ಲಿ ಕಲ್ಚರಲ್ ಪ್ರೋಗ್ರಾಮ್ಸ್ನ ವ್ಯವಸ್ಥೆ ಮಾಡೋದ್ರ ಜೊತೆಗೆ ಈ ಸಲ ಅಡಿಷನಲ್ ಆಗಿ ಕಾವೇರಿ ಆರತಿಯನ್ನು ಒಂದು ಪ್ರಾರಂಭ ಮಾಡಿದ್ದೇವೆ. ದಯಮಾಡಿ ತಮ್ಮ ಮುಖಾಂತರ ಎಲ್ಲರಲ್ಲೂ ವಿನಂತಿ ಮಾಡ್ತೇನೆ, ತಾವು ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕಾಗಿ ತಮ್ಮ ಮೂಲಕ ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ವಿನಂತಿ ಮಾಡ್ತೇನೆ. ತಮ್ಮನ್ನು ಸಹ ಆ ಕಾರ್ಯಕ್ರಮದೆಲ್ಲ ಭಾಗವಹಿಸಬೇಕು ಅಂತೇಳಿ ತಮ್ಮನ್ನು ಆ ಭಾಳ ಗೌರವದಿಂದ ಸ್ವಾಗತ ಮಾಡ್ತಾ ಇದ್ದೇನೆ. ಕಾವೇರಿ ಆರತಿ ಐದು ದಿವಸಗಳವರೆಗೆ ಸಾಂಕೇತಿಕವಾಗಿ ಇಪ್ಪತ್ತಾರನೇ ತಾರೀಕು ಶುಕ್ರವಾರ ಸಾಯಂಕಾಲ ಪ್ರಾರಂಭ ಆಗ್ತದೆ. ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಚಾಲನೆ ಕೊಡ್ತಾ ಇದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರು, ಜಿಲ್ಲಾ ಶಾಸಕರುಗಳು ಎಲ್ಲರೂ ಸಹ ಅಲ್ಲಿ ಭಾಗವಹಿಸ್ತಾರೆ. ಕಾವೇರಿ ಆರತಿಗೆ ಪರ್ಮನೆಂಟಾಗಿ ಕಾವೇರಿ ಆರತಿ ಮಾಡಲಿಕ್ಕೆ ಅಂದರೆ ಅಲ್ಲಿ ಯಾವುದೇ ಥರದ ಪರ್ಮನೆಂಟ್ ಸ್ಟ್ರಕ್ಚರ್ಸ್ ಆಗಬಾರ್ದು ಅನ್ನುವಂಥದ್ದು ನಮ್ಮ ರೈತರ ಭಾವನೆಗಳು, ನಮ್ಮ ರೈತರ ಮುಂಗ ಮುಖಂಡರ ಭಾವನೆಗಳಂದರೆ ಪಾ ತಾವೆಲ್ಲ ಫ್ರೀಯಾಗಿದ್ದರೆ ಇವತ್ತು ಕರ್ಕೊಂಡೋಗಿ ತೋರಿಸ್ತೀವಿ. ಅಲ್ಲಿ ನಮ್ಮ ಸ್ವಿಮ್ಮಿಂಗ್ ಪೂಲ್ ಇದೆಯಲ್ಲ, ಸ್ವಿಮ್ಮಿಂಗ್ ಪೂಲ್ ಅಂತೀನಿ, ಅಲ್ಲಿ ಒಂದು boat boating point boating point ಹತ್ರ ಒಂದು ಕಾವೇರಿ ಮಾತೆ ಇದೆ, ಕಾವೇರಿ ಮಾತೆ ಸ್ಟ್ಯಾಚು ಇದೆ. ತಾವೆಲ್ಲ ನೋಡಿದಿರಿ ಅಂತ ಕಾಣಿಸುತ್ತೆ. ಕಾವೇರಿ ಮಾತೆ ಸ್ಟ್ಯಾಚುನ ಅಲ್ಲಿ ಇರ್ತಕ್ಕಂಥದ್ದಕ್ಕೆ ಹಿಂದ್ಗಡೆ ಒಂದು ದೊಡ್ಡದು ಕಾವೇರಿ ಪ ಟೆಂಪ್ರರಿಯಾಗಿ ಒಂದು ಕಾವೇರಿ ತಾಯಿ ಇದನ್ನು ಇದನ್ನು ಮಾಡಿ ಅಲ್ಲಿ ಅದರ ಮುಂದೆ ಕಾವೇರಿ ತಾಯಿ ಕಾವೇರಿ ಆರತಿಯನ್ನು ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾಯಿದ್ವಿ.
ಇದೇ ಸಂದರ್ಭದಲ್ಲಿ ಅಪರ ಜಿಲ್ಲಾಧಿಕಾರಿ ಬಿಸಿ ಶಿವಾನಂದಮೂರ್ತಿ ಮತ್ತು ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಮಂಡ್ಯ ನಗರಸಭೆಯ ಮೂವತ್ತೆರಡು ಮಂದಿ ಹೊರಗುತ್ತಿಗೆ ಪೌರಕಾರ್ಮಿಕರನ್ನು ನೇರ ವೇತನ ಪಾವತಿಗೆ ಒಳಪಡಿಸಲು ಪೌರಾಯುಕ್ತರಿಗೆ ಸೂಚನೆ ನೀಡಲಾಗಿದೆ ಎಂದು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ತಿಳಿಸಿದರು. ಹೊರಗುತ್ತಿಗೆ ಆಧಾರದಲ್ಲಿ ಪೌರಕಾರ್ಮಿಕ ವೃತ್ತಿ ನಿರ್ವಹಿಸುತ್ತಿರುವವರನ್ನು ನೇರ ಪಾವತಿಗೆ ಒಳಪಡಿಸಬೇಕು ಎಂಬ ಬೇಡಿಕೆಯ ಹಿನ್ನೆಲೆ ಚರ್ಚಿಸಿ ಅಧಿಕೃತ ತೀರ್ಮಾನ ಮಾಡಲಾಗಿದೆ ಎಂದು ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಿದ್ದ ಪೌರಕಾರ್ಮಿಕ ದಿನಾಚರಣೆ ಹಾಗೂ ಪೌರಕಾರ್ಮಿಕರಿಗೆ ಸನ್ಮಾನ ಸಮಾರಂಭದ ಅಧ್ಯಕ್ಷತೆ ಘೋಷಣೆ ಮಾಡಿದರು. ನಮ್ಮ ಮನಸ್ಸು ಸ್ವಚ್ಛವಾಗಿದ್ದರೆ ಮಾತ್ರ ಪರಿಸರ ಸ್ವಚ್ಛವಾಗಿರುತ್ತದೆ. ಪೌರಕಾರ್ಮಿಕರು ಸ್ವಚ್ಛ ಮನಸ್ಸುಳ್ಳವರು, ಆದ್ದರಿಂದಲೇ ನಮ್ಮ ಸುತ್ತಲಿನ ಪರಿಸರ ಸ್ವಚ್ಛವಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಕೊಡಿ, ಒಳ್ಳೆಯ ಶಿಕ್ಷಣ ಕೊಡಿ. ಇವೆರಡು ಬಿಟ್ರೆ ನೀವೇನೂ ಮಾಡೋ ಅವಶ್ಯಕತೆ ಇಲ್ಲ. ಹಾಗಾಗಿ ನೀವು ಯಾರು ಕೂಡ ನಿಮ್ಮ ಮಕ್ಕಳನ್ನ ಪೌರಕಾರನಾಗಿ ಮಾಡಬೇಕು, ಅವರು ಕೂಡ ನಂತರನೇ ಬಂದು ದುಡಿಬೇಕು, ನಗರಸಭೆಗೆ ಬರಬೇಕು ಅನ್ನುವಂಥ ಭಾವನೆಯನ್ನ ದಯವಿಟ್ಟು ಇಟ್ಕೋಬೇಡಿ. ನೀವೇನಾದ್ರೂ ಕೂಡ ನಂತರ ನನ್ನ ಮಗನೂ ಬರಲಿ ನನ್ನ ಹಿಂದೆ ಅಂತ ನೀವು ಬಯಸೋದಾದ್ರೆ ಅದು ನಿಜವಾಗ್ಲೂ ಕೂಡ ದೊಡ್ಡ ಅಪರಾಧ ಆಗುತ್ತೆ. ನೀವೇನ್ ಮಾಡ್ಬೇಕಂದ್ರೆ ನನ್ನ ಮಗ ನಂತರ ಆಗ್ಬಾರ್ದು ಅಂತ ಹೇಳಿ, ನನ್ನ ಮಗ ನಂತರ ಆಗ್ಬಾರ್ದು ಅಂತ ಬಯಸಿ ಅವನಿಗೆ ಒಳ್ಳೆ ಶಿಕ್ಷಣವನ್ನ ನೀವು ಕೊಡಬೇಕು. ಅದು ನನ್ನ ವಿನಂತಿ. ಯಾಕೆ ಅಂತ ಹೇಳಿದ್ರೆ ನಮ್ಮಲ್ಲಿ ಯಾವತ್ತೂ ಕೂಡ ಬೇರೆ ಎಲ್ಲ ವೃತ್ತಿಗಳಲ್ಲಿ ನೋಡ್ಬೋದು, ಒಬ್ಬ ಡಾಕ್ಟರ್ ಏನಂತ ಬಯಸ್ತಾನೆ ಅಂದ್ರೆ ತನ್ನ ಮಗ ನನ್ನಂತೆ ಆಗ್ಲಿ ಅಂತ ಬಯಸ್ತಾನೆ. ಒಬ್ಬ ಇಂಜಿನಿಯರ್ ಏನಂತ ಬಯಸ್ತಾನೆ ಅಂದ್ರೆ ನನ್ನ ಮಗ ನನ್ನಂತೆ ಆಗ್ಲಿ ಅಂತ ಬಯಸ್ತಾನೆ, ಅಂದ್ರೆ ಇಂಜಿನಿಯರ್ ಆಗ್ಲಿ ಅಂತ ಹೇಳಿ. ಒಬ್ಬ ಅಧಿಕಾರಿ, ನಮ್ಮಂತ ಅಧಿಕಾರಿಗಳು ಏನ್ ಬಯಸ್ತೀವಿ ನಾವು ನಮ್ಮ ಮಕ್ಕಳನ್ನ ನಮ್ಮಂತೆ ಅವರು ಕೂಡ I A S ಅಧಿಕಾರಿ ಅಂತ ಬಯಸ್ತೇವೆ. ಆದ್ರೆ ನಮ್ಮಂತೆ ಆಗ್ಲಿ ಅಂತ ಬಯಸದೇ ಇರುವ ವೃತ್ತಿ ಯಾವುದು ಅಂತ ಹೇಳಿದ್ರೆ ಅದು ರೈತರು. ರೈತರು ಯಾರು ಕೂಡ ನನ್ನ ಮಗ ರೈತರಾಗ್ಲಿ ಅಂತ ಬಯಸೋದಿಲ್ಲ.
ಹಾಗೆ ನಾನು ಹೇಳ್ತಾ ಇರೋದು, ನೀವು ಕೂಡ ಅಷ್ಟೇ, ನೀವು ಕೂಡ ನಿಮ್ಮಂತೆ ನಿಮ್ಮ ಮಕ್ಕಳು ಆಗಬಾರ್ದು ಅನ್ನೋದು ನೀವು ಬಯಸ್ ದಯವಿಟ್ಟು ಬಯಸಬೇಡಿ.
ನಗರಸಭೆ ಅಧ್ಯಕ್ಷ ಎಂವಿ ಪ್ರಕಾಶ್ ಮಾತನಾಡಿ, ಪೌರಕಾರ್ಮಿಕರು ನಗರವನ್ನು ಸ್ವಚ್ಛವಾಗಿರಿಸುವ ಕಾರಣದಿಂದಲೇ ನಾವೆಲ್ಲ ಆರೋಗ್ಯವಾಗಿದ್ದೇವೆ. ಆರೋಗ್ಯಪೂರ್ಣ ಸಮಾಜ ನಿರ್ಮಿಸುವ ಪೌರಕಾರ್ಮಿಕರು ವೈಯಕ್ತಿಕ ಆರೋಗ್ಯದ ಕಡೆ ಗಮನಹರಿಸಬೇಕು. ನಿರಂತರವಾಗಿ ಆರೋಗ್ಯ ತಪಾಸಣೆ ಮಾಡಿಸಿಕೊಂಡು ಸಮಸ್ಯೆ ಇದ್ದರೆ ಸೂಕ್ತ ಚಿಕಿತ್ಸೆ ಪಡೆಯಬೇಕು. ಈ ನಿಟ್ಟಿನಲ್ಲಿ ಕಡ್ಡಾಯವಾಗಿ ಆರೋಗ್ಯ ವಿಮೆ ಮಾಡಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು.
ಪೌರ ಕಾರ್ಮಿಕರು ಪ್ರತಿನಿತ್ಯ ನಮ್ಮ ಪರಿಸರ ಮತ್ತು ಸಮಾಜದ ಆರೋಗ್ಯವನ್ನು ಕಾಪಾಡುವುದರ ಜೊತೆಗೆ ತಮ್ಮ ಆರೋಗ್ಯದ ಕಡೆಗೂ ಹೆಚ್ಚಿನ ಗಮನವನ್ನು ನೀಡಬೇಕು. ನಗರಸಭೆಯಿಂದ ನೀಡುವ ಸುರಕ್ಷಾ ದಿರಸುಗಳನ್ನು ಅಳವಡಿಸಿಕೊಂಡು ಸ್ವಚ್ಛತೆ ಕೆಲಸದಲ್ಲಿ ತೊಡಗಬೇಕು. ಪೌರ ಕಾರ್ಮಿಕರು ಆರೋಗ್ಯ ದೃಷ್ಟಿಯಿಂದ ಪ್ರತಿ ವರ್ಷ ಆರೋಗ್ಯ ತಪಾಸಣೆಯನ್ನು ಮಾಡಿ ಚಿಕಿತ್ಸಾ ಮತ್ತು ಔಷಧೋಪಚಾರವನ್ನು ನೀಡಲಾಗುತ್ತದೆ. ಗೃಹಭಾಗ್ಯ ಯೋಜನೆ ಅಡಿಯಲ್ಲಿ ಮನೆಗಳನ್ನು ನಿರ್ಮಿಸಿ ನೀಡಲಾಗುತ್ತಿದೆ. ನಮ್ಮ ಅಧ್ಯಕ್ಷರು ಹೇಳಿದ್ರು ಪೌರ ಕಾರ್ಮಿಕರಿಗೆ ಸೌಲಭ್ಯ ಸವಲತ್ತು ಕೊಡ್ತಾ ಇಲ್ಲ ಅಂತ. ನಮ್ಮ ಶ್ರೀರಂಗಪಟ್ಟಣದ ಅಧ್ಯಕ್ಷರು ಈ ಆಲ್ರೆಡಿ ಎಂಬತ್ತೆಂಟು ಮನೆ ವಿತರಣೆ ಮಾಡಿ ಇನ್ನು ಹದಿನಾರು ಮನೆ ನಮ್ಮ ಪೌರ ಕಾರ್ಮಿಕರು ಕೊಡಬೇಕು ಕೊಡಬೇಕು ಇನ್ನು ಬಾಕಿ ಇದೆ, ಕೊಡ್ತಾ ಇದ್ದೀವಿ. ಮುಂದಿನ ಅಕ್ಟೋಬರ್ಗೆ ಗಾಂಧಿ ಜಯಂತಿ ಒಳಗೆ ಕೊಡ್ತೀವಿ ಅಂತ ನಮ್ಮ ಅಧ್ಯಕ್ಷರಿಗೆ ಹೇಳ್ತಾ ಇದ್ದೀನಿ. ಗೃಹಭಾಗ್ಯ ಯೋಜನೆಗಳಲ್ಲಿ ಮನೆ ನಿರ್ಮಿಸಿ ನೀಡಲಾಗುತ್ತಿದೆ. ಪ್ರತಿ ವರ್ಷವೂ ಸಂಕಷ್ಟ ಪರಿಹಾರ ಭತ್ಯೆಯನ್ನು ನೀಡಲಾಗುತ್ತಿದೆ.
ಇದೇ ಸಂದರ್ಭದಲ್ಲಿ ಉತ್ತಮ ಸೇವೆ ಸಲ್ಲಿಸಿದ ಹನ್ನೊಂದು ಮಂದಿ ಪೌರಕಾರ್ಮಿಕರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಏಳು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಇಂಡಿಯಾ ಸ್ವೀಟ್ ಹೌಸ್ನ ಮಂಡ್ಯ ವ್ಯವಸ್ಥಾಪಕ ಉಮೇಶ್ ಅವರು ನಾನೂರು ಮಂದಿ ಪೌರಕಾರ್ಮಿಕರಿಗೆ ಸಿಹಿ ಹಂಚಿ ಶುಭಾಶಯ ಕೋರಿದ್ದರು.
ಎಲ್ಲರಿಗೂ ನಮಸ್ಕಾರ. ನಾವು ಇಂಡಿಯಾ ಸ್ವೀಟ್ ಹೌಸ್ ಕಡೆಯಿಂದ ಸೊ ಇಂದು ಪೌರ ಕಾರ್ಮಿಕರ ದಿನಾಚರಣೆಯ ಸಂದರ್ಭವಾಗಿ ಸೊ ನಮ್ಮ ಸ್ವೀಟ್ ಹೌಸ್ ಕಡೆಯಿಂದ ಎಲ್ಲ ಪೌರ ಕಾರ್ಮಿಕರಿಗೂ ಆ, ಸಿಹಿ ಹಂಚಿ ಶುಭ ಹಾರೈಸುತ್ತಿದ್ದೇವೆ. ಸೊ ನಮ್ಮ ಇಂಡಿಯಾ ಸ್ವೀಟ್ ಹೌಸ್ ಸೊ ಈಗ ನಮ್ಮ ಒಂದು ಔಟ್ಲೆಟ್ ಮಂಡ್ಯದಲ್ಲಿ ವಿ ವಿ ರೋಡಲ್ಲಿ ಮಹಾವೀರ್ ಸರ್ಕಲ್ನಲ್ಲಿ ಓಪನ್ ಆಗಿದೆ. ಸೊ ತಮ್ಮೆಲ್ಲರಿಗೂ ದಸರಾ ಹಾಗೂ ದೀಪಾವಳಿಯ ಶುಭಾಶಯಗಳು ಕೋರುತ್ತಾ ನಮ್ಮ ಔಟ್ಲೆಟ್ಗೆ ಒಮ್ಮೆ ಬಂದು ವಿಸಿಟ್ ಮಾಡಿ, ಅವು- ಹಾಗೆ ಸಿಹಿ ತಿಂಡಿಗಳನ್ನು ಟೇಸ್ಟ್ ಮಾಡಿ.
ಸಮಸ್ತ ಮಂಡ್ಯ ಜನತೆಗೆ ಪೌರ ಕಾರ್ಮಿಕ ದಿನಾಚರಣೆ ಶುಭಾಶಯಗಳು. ಇವತ್ತು ನಡೆದ ಮಂಡ್ಯದಲ್ಲಿ ಅಂಬೇಡ್ಕರ್ ಭವನದಲ್ಲಿ ಪೌರ ಕಾರ್ಮಿಕ ದಿನಾಚರಣೆ ಅಂಗವಾಗಿ ಎಲ್ಲ ಪೌರ ಕಾರ್ಮಿಕರು ನಾವು ಇಂಡಿಯಾ ಸ್ವೀಟ್ ಹೌಸ್ ಕಂಪನಿ ವತಿಯಿಂದ ಸ್ವೀಟನ್ನು ವಿತರಿಸಿ ಎಲ್ಲರಿಗೂ ಶುಭಾಶಯ ತಿಳಿಸಿದೆವು. ಅದೇ ಥರ ಮುಂದೆ ಬರುವ ದಸರಾ ಮತ್ತು ದೀಪಾವಳಿ ಹಬ್ಬ ಅಂಗವಾಗಿ ಮಂಡ್ಯದ ಎಲ್ಲ ಜನತೆಗೆ ನಮ್ಮ ಇಂಡಿಯಾ ಸ್ವೀಟ್ ಹೌಸ್ನ ಮಂಡ್ಯದಲ್ಲಿ ವಿ ವಿ ರೋಡಲ್ಲಿ ಒಂದು ಶಾಖೆ ಇದೆ. ಓಪನ್ ಆಗಿಬಿಟ್ಟು ಒಂದು ತಿಂಗಳಾಗಿದೆ. ಬಂದ್ಬಿಟ್ಟು ಎಲ್ಲ ವಿಧವಾದ ಸಿಹಿ ತಿಂಡಿ ತಿನಿಸುಗಳನ್ನು ಸವಿದು ದೀಪಾವಳಿ ದಸರಾ ಹಬ್ಬಕ್ಕೆ ನೀವು ಪರ್ಚೇಸ್ ಮಾಡಬೇಕೆಂದು ವಿನಂತಿ ಮಾಡಿಕೊಳ್ಳುತ್ತೇನೆ. ಹಾಗೆ ನಮ್ಮ ಸ್ವೀಟ್ ಕಡೆ ಒಂದೇ ಪ್ರೀ ಬುಕ್ಕಿಂಗ್ ಆರ್ಡರಲ್ಲಿ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಆಗಿ ಪ್ರೀ ಬುಕ್ಕಿಂಗ್ ಮಾಡಿದವರಿಗೆ ವಿತ್ ಹೋಮ್ ಡೆಲಿವರಿ ಅವರ ಕಂಪನಿ ಅಂಗವಾಗಿ ಅವಕಾಶ ಕಲ್ಪಿಸಿಕೊಟ್ಟಿದೆ. ಧನ್ಯವಾದಗಳು ಧನ್ಯವಾದಗಳು. ಬಂದು ಸ್ವೀಟ್ ಪರ್ಚೇಸ್ ಮಾಡಿ ಹೋಗಿ ಇಂಡಿಯಾ ಸ್ವೀಟ್ ಹೌಸ್ ವತಿಯಿಂದ.
ಕಾರ್ಯಕ್ರಮದಲ್ಲಿ ನಗರಸಭೆ ಪೌರಾಯುಕ್ತೆ ಪಂಪಶ್ರೀ, ಜಿಲ್ಲಾ ನಗರಾಭಿವೃದ್ಧಿ ಕೋಶಾಧಿಕಾರಿ ಟಿಎನ್ ನರಸಿಂಹಮೂರ್ತಿ, ಉಪಾಧ್ಯಕ್ಷ ಎಂಪಿ ಅರುಣ್ ಕುಮಾರ್, ಸ್ಥಾಯಿ ಸಮಿತಿ ಅಧ್ಯಕ್ಷ ರವಿ, ಕರ್ನಾಟಕ ರಾಜ್ಯ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿ ಹೊರಗುತ್ತಿಗೆ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಎಂಬಿ ನಾಗಣ್ಣಗೌಡ ಸೇರಿದಂತೆ ನಗರಸಭೆಯ ಎಲ್ಲ ಸದಸ್ಯರು ಭಾಗವಹಿಸಿದ್ದರು.
ಅಂತಾರಾಷ್ಟ್ರೀಯ ಲಯನ್ಸ್ ಮುನ್ನೂರ ಹದಿನೇಳು ಜಿ ಮಂಡ್ಯ ನಾಲ್ವಡಿ ಲಯನ್ಸ್ ಸಂಸ್ಥೆಯ ಲಯನ್ ಶಿವಲಿಂಗೇಗೌಡ ಮತ್ತು ತಂಡ ಮತ್ತು ಮಂಡ್ಯ ಒಡನಾಡಿ ಲಯನ್ಸ್ ಸಂಸ್ಥೆಯ ಲಯನ್ ಶಿವರಾಜು ಮತ್ತು ತಂಡದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನೂತನ ಅಧ್ಯಕ್ಷರ ಪ್ರತಿಜ್ಞಾವಿಧಿ ಬೋಧನಾ ಸಮಾರಂಭ ಮಂಡ್ಯ ನಗರದ ಕರ್ನಾಟಕ ಸಂಘದಲ್ಲಿರುವ ಇಂಡುವಾಳು ಹೊನ್ನಯ್ಯ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಗಣ್ಯರು ಗಿಡಕ್ಕೆ ನೀರೆರೆಯುವುದರ ಮೂಲಕ ಉದ್ಘಾಟಿಸಿದರು.
ಕೊಡ್ಬೇಕು ಅಂತ ಹೇಳಿ ಎಲ್ಲ ಮನವಿ ಮಾಡ್ತೇನೆ.
ನೂತನ ಅಧ್ಯಕ್ಷರಾದ ಲಯನ್ ಶಿವಲಿಂಗೇಗೌಡ ಮತ್ತು ಲಯನ್ ಶಿವರಾಜು ತಂಡಕ್ಕೆ ಮಾಜಿ ರಾಜ್ಯಪಾಲರು ಹಾಗೂ ಮಲ್ಟಿಪಲ್ ಗ್ಯಾಟ್ ಸಂಯೋಜಕರಾದ ಲಯನ್ ಡಾಕ್ಟರ್ ಎನ್ ಕೃಷ್ಣೇಗೌಡನವರು ಪ್ರತಿಜ್ಞಾವಿಧಿ ಬೋಧಿಸಿದರು. ನಂತರ ಮಾತನಾಡಿದ ಅವರು, ಸ್ವಾರ್ಥಿಗಳೇ ತುಂಬಿರುವ ಈ ಸಮಾಜದಲ್ಲಿ ನಮ್ಮ ದುಡಿಮೆಯ ಹಣವನ್ನು ಉಳಿಸಿ ಅದರಲ್ಲಿ ಸ್ವಲ್ಪ ಹಣವನ್ನು ನಾವೆಲ್ಲರೂ ನಿಸ್ವಾರ್ಥವಾಗಿ ಸೇವಾ ಕಾರ್ಯಗಳನ್ನು ಮಾಡುತ್ತಿದ್ದೇವೆ ಎಂದರು. ಇಂಥ ಸಂಸ್ಥೆ ನೂರ ಎಂಟು ವರ್ಷಗಳನ್ನು ಪೂರೈಸಿದೆ ಎಂದರೆ ಆಶ್ಚರ್ಯವಾಗಿದೆ ಎಂದು ಹೇಳಿದರು.
ಸ್ವಾರ್ಥಿಗಳೇ ತುಂಬಿರ್ತಕ್ಕಂತಹ ಈ ಒಂದು ಸಮಾಜದಲ್ಲಿ ನಮ್ಮ ದುಡಿಮೆಯ ಹಣವನ್ನು ಉಳಿಸಿ ಅದರಲ್ಲಿ ಸ್ವಲ್ಪ ಹಣವನ್ನ ಈ ಸೇವಾ ಕಾರ್ಯಕ್ರಮಕ್ಕಾಗಿ ನಾವು ನೀವೆಲ್ಲರೂ ನಿಸ್ವಾರ್ಥವಾಗಿ ಸೇವಾ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇಂತಹ ಸಂಸ್ಥೆ ನೂರ ಎಂಟು ವರ್ಷಗಳನ್ನ ಪೂರೈಸಿದೆ ಅಂದ್ರೆ ಇನ್ನೂ ಆಶ್ಚರ್ಯಮಯವಾಗಿದೆ. ಕಾರಣ, ಎಂತೆಂಥ ಸಂಸ್ಥೆಗಳು ಹಣವನ್ನ ಹೆಚ್ಚಾಗಿ ಸಂಪಾದನೆ ಮಾಡುವಂತ ಸಂಸ್ಥೆಗಳು ಕೆಲವೇ ವರ್ಷಗಳಲ್ಲಿ ಅಧಿಕಾರ, ಹಣ ದುರುಪಯೋಗ ಪಡೆದು ಮಾಡಿ ಅವು ಅವನತಿಯ ಹಂತಕ್ಕೆ ಹೋಗ್ತಾ ಇದೆ. ಆದ್ರೆ ಈ ಸಮಾಜದಿಂದ ಯಾವುದೇ ರೀತಿಯ, ಸರ್ಕಾರದಿಂದ ಯಾವುದೇ ರೀತಿಯ ಹಣವನ್ನ ಪಡೆಯದೆ ಕೇವಲ ಸಂಸ್ಥೆಯ ಸದಸ್ಯರುಗಳು ತಮ್ಮ ಸ್ವಂತ ಹಣವನ್ನು ವಿನಿಯೋಗ ಮಾಡಿ ಆಡಳಿತವನ್ನ ನಡೆಸಿ ಈ ಒಂದು ಸಂಸ್ಥೆಯ ಮುಖಾಂತರ ಸಮಾಜದಲ್ಲಿ ಅಗತ್ಯ ಇರತಕ್ಕಂತಹ ಬಡವರಿಗೆ ಸೇವಾ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಮಾಡಿಕೊಂಡು ಬರೋದ್ರ ಜೊತೆಗೆ ಯಾವುದೇ ರೀತಿಯ ಆರೋಪವಾಗಲಿ, ಯಾವ ರೀತಿಯ ದುರುಪಯೋಗವಾಗಲಿ ಇಲ್ಲಿ ಕಂಡು ಬಂದಿಲ್ಲ. ನಿಜವಾಗಿಯೂ ನಾವು ನೀವೆಲ್ಲರೂ ಈ ಸಂಸ್ಥೆಯ ಸದಸ್ಯರಾಗಿರೋದು ನಿಜವಾಗಿಯೂ ಒಂದು ಪುಣ್ಯದ ಕೆಲಸ.
ಜಿಲ್ಲಾ ಸಂಪುಟ ಕಾರ್ಯದರ್ಶಿ ಲಯನ್ ಸಿದ್ದೇಗೌಡ ನೂತನ ಸದಸ್ಯರಿಗೆ ಪ್ರತಿಜ್ಞಾವಿಧಿ ಬೋಧಿಸಿದರು.
ಹಾಗೂ ಕ್ಲಬ್ನ ಎಲ್ಲಾ ಕಾರ್ಯಕ್ರಮಗಳಲ್ಲೂ
ನೂತನ ಅಧ್ಯಕ್ಷರಾದ ಲಯನ್ ಶಿವಲಿಂಗೇಗೌಡ ಮತ್ತು ಲಯನ್ ಶಿವರಾಜು ಮಾತನಾಡಿ, ನಮ್ಮ ಎಲ್ಲಾ ಸಂಸ್ಥೆಯ ಪದಾಧಿಕಾರಿಗಳ ಜೊತೆಗೂಡಿ ಪ್ರತಿ ತಿಂಗಳು ಸೇವಾ ಕಾರ್ಯವನ್ನು ಮಾಡುವುದಾಗಿ ಭರವಸೆ ನೀಡಿದರು.
ಸಾಕಷ್ಟು ಸಕ್ರಿಯವಾಗಿ ತೊಡಗಿಸ್ಕೊಂತೀನಿ, ಹನುಮಂತಣ್ಣವರ ದೇಶಗಳೇನಿದೆ ಅದೆಲ್ಲ ಈಡೇರ್ತದೆ ಅಂತ ಭರವಸೆನ ಹೇಳ್ತಾ, ನನ್ನ ಸಹೋದ್ಯೋಗಿಗಳು ಲಯನ್ಸ್ ಸಹೋದ್ಯೋಗಿಗಳ ಜೊತೆ ನಮ್ಮ ಕೈಲಾದಷ್ಟು ಧನ ಸಹಾಯ ಮಾಡ್ತಾ, ಸಾಮಾನ್ಯವಾಗಿ ಕ್ಲಬ್ಬಿನ ಕಾರ್ಯಚಟುವಟಿಕೆಗಳು ಏನಿದೆ ಅದೆಲ್ಲನೂ ನಿಭಾಯಿಸುವಂಥ ಶಕ್ತಿನ ಆ ತಾಯಿ ಚಾಮುಂಡೇಶ್ವರಿ ನಮಗೂ ನಿಮಗೆಲ್ಲ ಕರುಣಿಸ್ಲಿ ಅಂತ ಹೇಳ್ತಾ.
ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಒಡನಾಡಿ ಸಂಸ್ಥೆಯನ್ನು ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ಪ್ರತಿ ತಿಂಗಳು ಒಂದು ಕಾರ್ಯಕ್ರಮ ಮಾಡೋದ್ರ ಮೂಲಕ ಈ ಒಂದು ಅಧ್ಯಕ್ಷಗಿರಿಯನ್ನು ಯಶಸ್ವಿಯಾಗಿ ಪೂರೈಸ್ತೀನಿ ಅಂತ ಅಭಯವನ್ನು ಕೊಡ್ತಾ ಇದ್ದೀನಿ. ಹಾಗೆಯೇ ನಮ್ಮ ನಮ್ಮನ್ನು ಈ ಒಂದು ಸಂಸ್ಥೆಗೆ ಸೇರಿಸ್ಕೊಂಡಂಥ ಚಿಕ್ಕಸ್ವಾಮಿ ಸರ್ ಅವರು ಅವ್ರು ಏನೇ ಕಾರ್ಯಕ್ರಮವನ್ನು ಕೈಗೊಳ್ತಾರೋ ಎಲ್ಲ ಕಾರ್ಯಕ್ರಮಕ್ಕೆ ಕೈಗೂಡಿಸ್ಕೊಳ್ತಾ ಒಳ್ಳೆಯ ಕಾರ್ಯವನ್ನು ಮಾಡ್ತೀನಿ ಅಂತ.
ಇದೇ ಸಂದರ್ಭದಲ್ಲಿ ಮಕ್ಕಳ ತಜ್ಞರಾದ doctor P M Jagadish Kumar, P E S C E, ವಿಶ್ರಾಂತ ಪ್ರಾಂಶುಪಾಲರಾದ ಪ್ರೊಫ್ ಬಿ ಚಂದ್ರಶೇಖರ್ ಮತ್ತು ಶ್ರೀ ಮಲ್ಲಿಕಾರ್ಜುನಸ್ವಾಮಿ ಪ್ರೌಢಶಾಲೆಯ ಸಹಶಿಕ್ಷಕರಾದ ಎಸ್ಜೆ ಶಿವರುದ್ರಪ್ಪನವರಿಗೆ ಸನ್ಮಾನಿಸಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಿದರು.
ಅಭಿಮಾನದಿಂದ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ ಸರ್. ನೀವು ಮೂರು ಜನರ ಸೇವೆ ಸಮಾಜಕ್ಕೆ ಮುಂದುವರಿಯಲಿ.
ಕಾರ್ಯಕ್ರಮದಲ್ಲಿ Lion N Jayaram, Lion N D Narasimhamurthy, Lion Yogesh, Lion Hanumanthaiah, Lion Chikkaswamy, Lion Shankar, Lion Revanna, Lion Puttaswamy, Lion Sujatha Krishna, Lion Panduranga, Lion Shivanna ಸೇರಿದಂತೆ ಇತರರು ಇದ್ದರು. ಶ್ರೀರಂಗಪಟ್ಟಣದ ಚಂದ್ರವನ ಆಶ್ರಮದಲ್ಲಿ ತುಮಕೂರು ಜಿಲ್ಲೆಯ ಶ್ರೀ ಕಾರದ ಮಠದ ಬೆಳ್ಳಾವಿಯ ಶ್ರೀ ಮಣಿಪ್ರಭಸ್ವ ಶ್ರೀ ಕಾರದ ವೀರಬಸವ ಮಹಾಸ್ವಾಮಿಗಳು ಷಟ್ಸ್ಥಲ ಧ್ವಜಾರೋಹಣವನ್ನು ನೆರವೇರಿಸುವುದರ ಮೂಲಕ ನವರಾತ್ರಿ ಕಾರ್ಯಕ್ರಮ ಮತ್ತು ಪೂಜಾ ಕೈಂಕರ್ಯಗಳಿಗೆ ಚಾಲನೆ ನೀಡಿದರು. ಉದ್ಘಾಟನಾ ಸಮಾರಂಭವು ಪೀಠಾಧಿಪತಿಗಳಾದ ಡಾಕ್ಟರ್ ಶ್ರೀ ಶ್ರೀ ತ್ರಿನೇತ್ರ ಮಹಾಂತ ಶಿವಯೋಗಿ ಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ನೆರವೇರಿತು. ಶ್ರೀಗಳು ಮಾತನಾಡಿ, ಮನೆಯಿಲ್ಲವೆಂದರೆ ಮಠದಲ್ಲಿ ಅನ್ನ ನೀಡಿ ಆಶ್ರಯ ಕೊಡುತ್ತಾರೆ. ಇಂತಹ ಮಠಗಳನ್ನು ಉಳಿಸಿ ಬೆಳೆಸಬೇಕು. ಭಾರತದ ಸನಾತನ ಧರ್ಮವನ್ನು ಉಳಿಸುವುದು ನಮ್ಮ ಧ್ಯೇಯವಾಗಿರಬೇಕು. ಎಲ್ಲೇ ಇದ್ದರೂ ನಮ್ಮತನ, ಸಂಸ್ಕೃತಿ, ಧರ್ಮ ಹೆತ್ತವರನ್ನು ಮರೆಯಬಾರದು. ಜಗತ್ತನ್ನು ಸುಧಾರಿಸುವ ಕೆಲಸ ಮಾತೆಯರದು. ರಾಷ್ಟ್ರ ಮತ್ತು ದೇಶದ ಒಳಿತಿಗಾಗಿ, ರೈತರ ಹಿತಕ್ಕಾಗಿ ಪಾರಂಪರಿಕವಾಗಿ ಹಲವಾರು ವರ್ಷಗಳಿಂದ ಚಂದ್ರವನ ಆಶ್ರಮದಲ್ಲಿ ನವರಾತ್ರಿ ಸಂದರ್ಭದಲ್ಲಿ ಉಪವಾಸ ಮತ್ತು ಮೌನಾನುಷ್ಠಾನವನ್ನು ಕೈಗೊಳ್ಳಲಾಗುತ್ತಿದೆ ಎಂದು ತಿಳಿಸಿದರು.
ಇವತ್ತು ಸ್ವಾಮೀಜಿಯವರು ತುಂಬಾ ಚೆನ್ನಾಗಿ ಮೂರಕ್ಷರದ ಬಗ್ಗೆ ಹೇಳಿದ್ರು. ಜನನ ಅನ್ನೋದು ಮೂರಕ್ಷರ, ಕಡೆಯಲ್ಲಿ ಮರಣ ಅನ್ನೋದು ಮೂರಕ್ಷರ, ವಿವಾಹ ಅನ್ನೋದು ಮೂರಕ್ಷರ, ಮಕ್ಕಳು ಅನ್ನೋ ಮೂರಕ್ಷರ, ಉದ್ಯೋಗ ಅನ್ನೋ ಮೂರಕ್ಷರ. ತಾವೆಲ್ಲ ಅದರಲ್ಲಿ ತುಂಬಾ ಚೆನ್ನಾಗಿ ತಲ್ಲೀನರಾಗಿದ್ರಿ. ಒಂದೇನಪ್ಪ ಅಂತಂದ್ರೆ ಅವ್ರು ಹೇಳಿದ ಪದ ಅವರಿಷ್ಟೇ, ಬದುಕೋಷ್ಟು ದಿನ ಬದುಕ್ತೀವಿ, ಆದ್ರೆ ಆ ಬದುಕು ಹೆಂಗಿರ್ಬೇಕು ಅಂತಂದ್ರೆ ಅಸನವಾಗಿರ್ಬೇಕು, ಎಲ್ಲರಿಗೂ ಮೆಚ್ಚುವಂತಿರ್ಬೇಕು, ಯಾರು ಮೆಚ್ಚಲಿಲ್ಲ ಅಂದ್ರೂ ನಮ್ಮ ಆತ್ಮಕ್ಕಾದ್ರೂ ಮೆಚ್ಚಬೇಕು, ಒಳ್ಳೆ ಕೆಲಸ ಮಾಡ್ಬೇಕು ಸಾಯೋದ್ರೊಳಗೆ ಅನ್ನೋ ಮಾತನ್ನ ಅವರು ಪೂಜ್ಯರು ನಿಮಗೆ ಹೇಳಿದ್ದಾರೆ. ಹಾಗೆ ನಮ್ಮ ಚಲನಚಿತ್ರ ಸಚಿನ್ ಅವರು, ಚಂದ್ರಸ್ವಾಮಿ ಅವರು, ಅವರಿಗೆ ನನ್ನ ಯಾವುದೇ ಕಾರ್ಯಕ್ರಮ ಇದ್ರು ಯಾವುದೇ
ಈ ಕಾರ್ಯಕ್ರಮವನ್ನು ವಿರೋಧ ಪಕ್ಷದ ನಾಯಕರು ಆರ್ ಅಶೋಕ್ ರವರು ಉದ್ಘಾಟಿಸಿ ಮಾತನಾಡಿ, ಜನಗಳು ಮಠಗಳಿಗೆ ಬರಬೇಕು, ಸಹಕಾರ ನೀಡಿ ಸಹಾಯ ಮಾಡಬೇಕು. ಯಾವ ದೇವರು ಕೂಡ ಜಾತಿ ಮೇಲು ಕೀಳೆಂದು ಬರೆದಿಲ್ಲ. ಮನುಷ್ಯ ಜಾತಿ ಧರ್ಮ ಎಂದು ಮಾಡಿಕೊಂಡು ಹೊಡೆದಾಡುತ್ತಿದ್ದಾನೆ. ಎಲ್ಲಿ ಹುಟ್ಟಿ ಬೆಳೆದರೆಂದೂ ಅಲ್ಲ, ಎಂತಹ ಸಂಸ್ಕೃತಿಯನ್ನು ಪಡೆದುಕೊಂಡರೆ ಎಂಬ ಅರ್ಥ ಬರುತ್ತದೆ. ಮಕ್ಕಳಿಗೆ ಸಂಸ್ಕೃತಿ ಧರ್ಮದ ಬಗ್ಗೆ ಕಲಿಸಿ ಮಠಮಾನ್ಯಗಳ ಬಗ್ಗೆ ಅರಿವನ್ನು ಉಂಟು ಮಾಡಬೇಕೆಂದು ತಿಳಿಸಿದರು.
ನಾನು ದಾನಕ್ಕೋಸ್ಕರ ಹೋದ್ ಸರಿ ಯಾವ್ಯಾವ ಹಳ್ಳಿಗೆ ಹೋಗಿ ನಾನು ಹಿಂದೆ ಎಲ್ಲ ಹಣ ತರ್ತಾ ಇದ್ದೆ, ದವಸ ಧಾನ್ಯ ತರ್ತಾ ಇದ್ದೆ. ಹಳ್ಳಿಗೆ ಹೋದ್ರೆ ಯಾರು ನಮ್ಮವರೇ ಇಲ್ಲ ಇವತ್ತು, ಎಲ್ಲ ಕನ್ವರ್ಟ್ ಆಗ್ಬಿಟ್ಟವ್ರೆ. ಇವಾಗ ನನಗನ್ಸಕ್ ಶುರುವಾಗಿದೆ, ನಾಳೆ ನಮ್ಮ ಮಠದಾಗ ನಾನು ಒಬ್ಬನೇ ಉಳ್ಕೊಬೇಕು, ಆ ಪರಿಸ್ಥಿತಿ ಬಂದ್ಬಿಡುತ್ತೆ ನೋಡಿ. ಇವತ್ತು ಅಮೇರಿಕಾನು ಅಲ್ಲಿ ಪಾಪ ರೆಡ್ ಇಂಡಿಯನ್ಸ್ ಅಂತ ಇದ್ದಿದ್ದು, ಅವ್ರು ಇಲ್ಲ ಇಲ್ಲ ಪಾಪ ಇವತ್ತು ರೆಡ್ ಇಂಡಿಯನ್ಸ್ ಯಾರು ಇಲ್ಲ ಇಲ್ಲ ಎಲ್ಲ ಫುಟ್ಪಾತ್ ಅಲ್ಲಿ ಇದಾರೆ ರೆಡ್ ಇಂಡಿಯನ್ಸ್ ಎಲ್ಲ ಅಲ್ಲಿ.
ಈ ಸಂದರ್ಭದಲ್ಲಿ ಬೆಳ್ಳಾವಿಯ ಶ್ರೀಗಳು, ಶ್ರೀರಂಗಪಟ್ಟಣದ ಬಿಜೆಪಿ ಮುಖಂಡರಾದ ಎಸ್ ಸಚ್ಚಿದಾನಂದ, ಮಂಡ್ಯ ಜಿಲ್ಲೆ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಡಾ ಇಂದ್ರೇಶ್, ಚಲನಚಿತ್ರ ನಟರಾದ ಸಚಿನ್, ಚಲುವರಾಯಸ್ವಾಮಿ, ಶ್ರೀರಂಗಪಟ್ಟಣದ ವಕೀಲರು ಮತ್ತು ಓಂ ಶ್ರೀ ನಿಕೇತನ ಟ್ರಸ್ಟ್ನ ಎಂಬಿ ಪುಟ್ಟೇಗೌಡರು, ಮಂಡ್ಯ ಜಿಲ್ಲೆಯ ಅಭಾವಿಲಿಂಗದ ಅಧ್ಯಕ್ಷರಾದ ಎಸ್ ಆನಂದ್, ಚಂದ್ರವನ ಆಶ್ರಮದ ನಿರ್ದೇಶಕರಾದ ಎನ್ಎಸ್ ಮಹಾದೇವ ಪ್ರಸಾದ್, ತಾ ಬಿಜೆಪಿ ಮಂಡಲ ಅಧ್ಯಕ್ಷ ಪಿ ಹಳ್ಳಿ ರಮೇಶ್, ಟಿ ಶ್ರೀಧರ್, ಆಡಳಿತಾಧಿಕಾರಿಗಳಾದ ಶ್ರೀ ಚಿಕ್ಕತಿಮ್ಮಯ್ಯ, ಕಾರ್ಯದರ್ಶಿ ಟಿಪಿ ಶಿವಕುಮಾರ್, ವೆಂಕಟೇಶಪ್ಪರವರು ಉಪಸ್ಥಿತರಿದ್ದರು. ಮಂಡ್ಯ ನಗರದ ಶಂಕರಪುರ ಬಡಾವಣೆಯಲ್ಲಿರುವ ಶ್ರೀ ಆದಿಚುಂಚನಗಿರಿ ಶಾಖಾಮಠದ ಶ್ರೀ ಗಂಗಾಧರೇಶ್ವರ ಸ್ವಾಮಿ ಮತ್ತು ಪಾರ್ವತಿ ಅಮ್ಮನವರ ಪರಿವಾರ ದೇವತೆಗಳ ದೇವಾಲಯದ ಆವರಣದಲ್ಲಿ ಶರನ್ನವರಾತ್ರಿಯ ಪ್ರಯುಕ್ತ ಒಟ್ಟು ಹನ್ನೆರಡು ದಿವಸಗಳ ಕಾಲ ಶ್ರೀ ಪಾರ್ವತಿ ಅಮ್ಮನವರ ದೇವರ ವಿಗ್ರಹಕ್ಕೆ ವಿವಿಧ ಬಗೆಯ ಅಲಂಕಾರ ಹಾಗೂ ಪೂಜಾ ಸಮಾರಂಭವು ಶಾಖಾಮಠದ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಪುರುಷೋತ್ತಮಾನಂದನಾಥ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಜರುಗಿತು. ಸ್ವಾಮೀಜಿಗಳು ಪೂಜೆಯನ್ನು ಸಲ್ಲಿಸಿ ನಂತರ ಮಾತನಾಡಿ, ಎಂದಿನಂತೆ ಪ್ರತಿ ವರ್ಷವೂ ಸಹ ಸತತವಾಗಿ ಹಲವಾರು ವರ್ಷಗಳಿಂದ ಪೂಜೆಯನ್ನು ಸಲ್ಲಿಸಿಕೊಂಡು ಬರುತ್ತಿದ್ದು, ನಾಡಿನ ಜನತೆಗೆ ಭಗವಂತನ ಒಳ್ಳೆಯದನ್ನು ಮಾಡಲಿ ಎಂದು ಪ್ರಾರ್ಥನೆಯನ್ನು ಮಾಡೋಣ ಎಂದು ತಿಳಿಸಿದರು. ಪ್ರತಿ ದಿವಸ ವಿಶೇಷ ಪೂಜೆಯನ್ನು ಸಲ್ಲಿಸುವುದರ ಜೊತೆಗೆ ಪ್ರತಿ ದಿವಸ ಸುಗಮ ಸಂಗೀತ, ಭಕ್ತಿಗೀತೆ ಕಾರ್ಯಕ್ರಮ, ದೇವಿ ಪುರಾಣ ಪಠನ ಕಾರ್ಯಕ್ರಮಗಳು ಜರುಗಲಿದ್ದು, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗುವಂತೆ ಹಾರೈಸಿದರು.
ಮಠದಲ್ಲಿ ಪ್ರತಿ ವರ್ಷದಂತೆ ನವರಾತ್ರಿ ಉತ್ಸವ ಇವತ್ತು ಪ್ರಾರಂಭ ಆಗ್ತಾ ಇದೆ. ಪ್ರಥಮ ದಿನ ಇವತ್ತು ದೇವರಿಗೆ ಬೆಳಗ್ಗಿನಿಂದಲೇ ಪೂಜೆ ಪುನಸ್ಕಾರ ಎಲ್ಲ ನಡೆದಿದೆ. ಸಾಯಂಕಾಲ ಭಜನೆ ಇತ್ಯಾದಿ ಎಲ್ಲ ಕಾರ್ಯಕ್ರಮಗಳು ಮತ್ತು ಶರನ್ನವರಾತ್ರಿ ಉತ್ಸವವಾಗಿ ಈಗ ಉತ್ಸವ ಪೂಜಾದಿಗಳು ಕ್ರಮವಾಗಿ ಎಲ್ಲ ನಡೆದು ಬಂದಿದೆ. ಈ ಭಗವಂತ ಈ ನಾಡಿನ ಎಲ್ಲ ಸತ್ಪ್ರಜೆಗಳಿಗೆ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತ ಈ ಶುಭ ಸಂದರ್ಭದಲ್ಲಿ ಭಗವಂತನ ಪ್ರಾರ್ಥನೆ ಮಾಡಿ.
ಪೂಜಾ ಕಾರ್ಯಕ್ರಮದ ನಂತರ ಎಂಎಚ್ ಚಂದ್ರುರವರಿಂದ ಭಜನಾ ಕಾರ್ಯಕ್ರಮವು ಜರುಗಿತು. ತದನಂತರ ಭಕ್ತಾದಿಗಳಿಗೆ ಪ್ರಸಾದವನ್ನು ವಿನಿಯೋಗಿಸಲಾಯಿತು. ಈ ಸಂದರ್ಭದಲ್ಲಿ ನೆಹರು ನಗರ ಬಡಾವಣೆಯ ಶ್ರೀರಾಮ್ ಸೇವಾ ಸಮಿತಿಯ ಅಧ್ಯಕ್ಷರಾದ ಬಿಟಿ ಜಯರಾಮ್, ಬಿಸಿ ರತ್ನ, ಮಿಮ್ಸ್ನ ವೈದ್ಯರಾದ ಡಾಕ್ಟರ್ ಜಾಹ್ನವಿ ಕೀರ್ತಿ, ದೇವಾಲಯದ ಪ್ರಧಾನ ಅರ್ಚಕರುಗಳಾದ ಮಂಜುನಾಥ ಪ್ರಭು, ವಿಶ್ವಮಾನವ ಕ್ಷೇತ್ರದ ಯೋಗ ಶಿಕ್ಷಕರಾದ ಮಂಜು ಸೇರಿದಂತೆ ಇನ್ನಿತರರು ಹಾಜರಿದ್ದರು. ವಿಶ್ವಗುರು ಬಸವಣ್ಣ ಅವರನ್ನು ಸಾಂಸ್ಕೃತಿಕ ನಾಯಕ ಎಂದು ಘೋಷಿಸಿ ಒಂದು ವರ್ಷ ಪೂರ್ಣಗೊಂಡ ಹಿನ್ನೆಲೆ ಸೆಪ್ಟೆಂಬರ್ ಒಂದರಿಂದ ಆರಂಭಗೊಂಡ ಬಸವ ಸಂಸ್ಕೃತಿ ಅಭಿಯಾನ ರಥ ಸೆಪ್ಟೆಂಬರ್ ಇಪ್ಪತ್ತೈದಕ್ಕೆ ಮಂಡ್ಯ ನಗರಕ್ಕೆ ಆಗಮಿಸಲಿದ್ದು, ಅಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರದಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ಸಮಾರಂಭ ನಡೆಯಲಿದೆ ಎಂದು ಬೇಬಿ ಬೆಟ್ಟದ ಶ್ರೀರಾಮ ಯೋಗೀಶ್ವರ ಮಠದ ಶ್ರೀ ಶಿವಬಸವ ಸ್ವಾಮೀಜಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಬಸವ ಸಂಸ್ಕೃತಿ ಅಭಿಯಾನ ರಥವು ನಗರದ ಪ್ರವಾಸಿ ಮಂದಿರದಿಂದ ಜೇಸಿ ವೃತ್ತ, ಮಹಾವೀರ ವೃತ್ತ ಮಾರ್ಗವಾಗಿ ಕಲಾಮಂದಿರದವರೆಗೆ ಸಾಮರಸ್ಯ ನಡಿಗೆ ಯಾತ್ರೆ ಮೂಲಕ ವೇದಿಕೆ ತಲುಪಲಿದೆ ಎಂದು ವಿವರಿಸಿದರು.
ರಾಜ್ಯ ಸರ್ಕಾರ ವಿಶ್ವಗುರು ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕ ಎಂದು ಘೋಷಿಸಿ ಒಂದು ವರ್ಷ ಪೂರ್ಣಗೊಂಡ ಹಿನ್ನೆಲೆಯಲ್ಲಿ ನಾಡಿನಾದ್ಯಂತ ಬಸವ ಸಂಸ್ಕೃತಿಯ ಅಭಿಯಾನವನ್ನು ಸೆಪ್ಟೆಂಬರ್ ಒಂದನೇ ತಾರೀಕಿಂದ ಪ್ರಾರಂಭ ಆಗಿದೆ. ಆ ನಿಟ್ಟಿನಲ್ಲಿ ಇಡೀ ಕರ್ನಾಟಕದ ರಾಜ್ಯಾದ್ಯಂತ ಬಸವ ಸಂಸ್ಕೃತಿ ಅಭಿಯಾನ ಬರುತ್ತಿದ್ದು, ನಮ್ಮ ಮಂಡ್ಯ ಜಿಲ್ಲೆಗೆ ಸೆಪ್ಟೆಂಬರ್ ಇಪ್ಪತ್ತೈದು ಗುರುವಾರ ಮಂಡ್ಯ ನಗರಕ್ಕೆ ಆಗಮಿಸುತ್ತದೆ. ಅಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಮಂಡ್ಯದ ಪ್ರವಾಸಿ ಮಂದಿರದಿಂದ ಸಾಮರಸ್ಯ ನಡಿಗೆ ರಥಯಾತ್ರೆ ಹೊರಟು ಸಂಜಯ್ ವೃತ್ತ, ಮಹಾವೀರ ವೃತ್ತದ ಮೂಲಕ ಕಲಾಮಂದಿರ ತಲುಪಲಿದೆ. ಕಲಾಮಂದಿರದಲ್ಲಿ ನಡೆಯಲಿರುವ ಬಸವ ಸಂಸ್ ಸಂಸ್ಕೃತಿ ಅಭಿಯಾನ ಸಮಾರಂಭವನ್ನು ಜಿಲ್ಲೆಯ ಜನಪ್ರತಿನಿಧಿಗಳು, ಅಧಿಕಾರಿಗಳು ಹಾಗೂ ವಿವಿಧ ಮಠಗಳ ಪೀಠಾಧ್ಯಕ್ಷರು ಉದ್ಘಾಟಿಸಲಿದ್ದಾರೆ. ಬಾಲ್ಕಿ ಮಠದ ಡಾಕ್ಟರ್ ಪ ಬಸವಲಿಂಗ ಪಟ್ಟದೇವರು, ಗದಗದ ಶ್ರೀ ಜಗದ್ಗುರು ತೋಂಟದಾರ್ಯ ಸಂಸ್ಥಾನ ಮಠದ ತೋಂಟದಾರ್ಯ ಸಿದ್ದರಾಮ ಮಹಾಸ್ವಾಮೀಜಿಗಳು, ಸಾಣೆಹಳ್ಳಿ ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮಿಗಳು ಸೇರಿದಂತೆ ಹಾಗೂ ನಮ್ಮ ಮಂಡ್ಯ ಜಿಲ್ಲೆಯ ಎಲ್ಲ ಮಠಾಧೀಶರು ಹಾಗೂ ಎಲ್ಲ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಎಲ್ಲ ಜಾತಿ ಧರ್ಮ ಭೇದವಿಲ್ಲದೆ ಈ ಮಂಡ್ಯ ಜಿಲ್ಲೆಯ ಎಲ್ಲ ಸಂಘ ಸಂಸ್ಥೆಗಳ ಎಲ್ಲ ಸಮುದಾಯದ ಎಲ್ಲ ಪ್ರತಿನಿಧಿಗಳು ಸಹ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಹಾಗೂ ಈ ಕಾರ್ಯಕ್ರಮದ ಉಪನ್ಯಾಸವನ್ನು ಸ್ವರ್ಗ ನರಕ ಕುರಿತು ಕಲಬುರಗಿಯ ಅಕ್ಕಮಹಾದೇವಿ ಆಶ್ರಮ ಮಾತೆ ಪ್ರಭುತಾಯಿ ಹಾಗೂ ಲಿಂಗಾಯತ ಸ್ವತಂತ್ರ ಧರ್ಮದ ಬಗ್ಗೆ ಡಾಕ್ಟರ್ ಚಂದ್ರಶೇಖರ್ ರವರು, ಪ್ರಾಧ್ಯಾಪಕರು, ತುಮಕೂರು, ಇವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಹಾಗೂ ಎರಡು ಕಾಲೇಜಿನ ವಿದ್ಯಾರ್ಥಿಗಳೊಂದಿಗೆ ಸಂವಾದ ಕಾರ್ಯಕ್ರಮವೂ ಸಹ ಇರ್ತದೆ. ಹಾಗೂ ಸಾಮಾಜಿಕ ನಾಟಕ ಜಂಗಮದೆಡೆಗೆ ಅಂತ ಎನ್ನುವ ಎಂಬ ಸಾಮಾಜಿಕ ನಾಟಕವನ್ನು ಈ ಕಾರ್ಯಕ್ರಮದಲ್ಲಿ ಆಯೋಜಿಸಲಾಗಿದೆ.
ಗೋಷ್ಠಿಯಲ್ಲಿ ಎಂಎಸ್ ಮಂಜುನಾಥ, ಶಿವಲಿಂಗಪ್ಪ, ಚೇತನ್, ಮಲ್ಲಿಕಾರ್ಜುನಪ್ಪ, ಶಿವಕುಮಾರ್, ಸುಂದರಿದ್ದರು.